ಕೂಷ್ಮಾಂಡ ನವಮಿ. ಕಾರ್ತೀಕ ಮಾಸದ ಕೂಷ್ಮಾಂಡ ನವಮಿಯನ್ನು ಅಕ್ಷಯ ಕೂಷ್ಮಾಂಡ ನವಮಿ ಅಥವಾ ನೆಲ್ಲಿಕಾಯಿ ನವಮಿ ಎಂದು ಕರೆಯಲಾಗುತ್ತದೆ. ಈ ದಿನ ಕುಂಬಳಕಾಯಿ ಹಾಗೂ ನೆಲ್ಲಿಕಾಯಿ ಮರವನ್ನು ಪೂಜಿಸಲಾಗುತ್ತದೆ ಮತ್ತು ಕೂಷ್ಮಾಂಡ ದೇವತೆಯನ್ನು ಆರಾಧಿಸಲಾಗುತ್ತದೆ. ಇದು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ನವಮಿ ಎಂದು ಬರುತ್ತದೆ. ಈ ನವಮಿಯ ಆಚರಣೆಗಳು ಜೀವನದಲ್ಲಿ ಕಷ್ಟಗಳನ್ನು ನಿವಾರಿಸಲು, ದೀರ್ಘಾಯುಷ್ಯ ಮತ್ತು ಗೌರವವನ್ನು ಪಡೆಯಲು ಸಹಾಯ ಮಾಡುತ್ತವೆ. ಕಾರ್ತೀಕ ನವಮಿ ದಿನದಂದು ನೆಲ್ಲಿಕಾಯಿ ಮರವನ್ನು ಪೂಜಿಸಲಾಗುತ್ತದೆ. ಕಾರ್ತೀಕ ಶುಕ್ಲ ನವಮಿಯಿಂದ ಕಾರ್ತೀಕ ಪೂರ್ಣಿಮೆಯವರೆಗೂ ವಿಷ್ಣುವು ನೆಲ್ಲಿಕಾಯಿ ಮರದಲ್ಲಿ ನೆಲೆಸಿದ್ದಾನೆ ಎಂದು ಹೇಳಲಾಗುತ್ತದೆ. ಈ ದಿನದಂದು ದಾನ ಮಾಡುವುದು ಬಹಳ ಮುಖ್ಯವಾಗಿದೆ. ಈ ದಿನದಂದು ಮಾಡಿದ ಒಳ್ಳೆಯ ಕಾರ್ಯಗಳು ಎಂದಿಗೂ ನಾಶವಾಗುವುದಿಲ್ಲ. ಈ ದಿನ ದೇವಿಯನ್ನು ಪೂಜಿಸುವುದರಿಂದ ದೈವಿಕ ಜ್ಞಾನ, ಸಿದ್ಧಿಗಳು ಮತ್ತು ಬುದ್ಧಿವಂತಿಕೆಯನ್ನು ಪಡೆಯಬಹುದು. ಈ ಸಮಯದಲ್ಲಿ ಗಾಯತ್ರಿ ಮಂತ್ರ ಪಠಣವೂ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಕಾರ್ತೀಕ ಮಾಸದ ಶುಕ್ಲ ಪಕ್ಷದ 9ನೆಯ ದಿನದಂದು ಆಮ್ಲ ನವಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದನ್ನು ಅಕ್ಷಯ ನವಮಿ ಎಂದೂ ಕರೆಯುತ್ತಾರೆ. ನಂಬಿಕೆಗಳ ಪ್ರಕಾರ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ 9ನೆಯ ದಿನದಿಂದ ಹುಣ್ಣಿಮೆಯ ತನಕ ವಿಷ್ಣುವು ಆಮ್ಲ ಮರದಲ್ಲಿ, ಅಂದರೆ ನೆಲ್ಲಿಕಾಯಿ ಮರದಲ್ಲಿ ನೆಲೆಸಿರುತ್ತಾನೆ. ಆದ್ದರಿಂದ ಆಮ್ಲ ನವಮಿಯ ದಿನ ನೆಲ್ಲಿಕಾಯಿ ಮರವನ್ನು ಪೂಜಿಸಲಾಗುತ್ತದೆ. ಈ ಪೂಜೆಯು ಉತ್ತಮ ಆರೋಗ್ಯ, ಸಂತೋಷ, ಶಾಂತಿ ಮತ್ತು ಅಖಂಡ ಅದೃಷ್ಟವನ್ನು ನೀಡುತ್ತದೆ. ಅಕ್ಷಯ ನವಮಿಯ ಮಹತ್ವವನ್ನು ವೈಶಾಖ ಮಾಸದ ತೃತೀಯ, ಅಂದರೆ ಅಕ್ಷಯ ತೃತೀಯದ ಪ್ರಾಮುಖ್ಯತೆಗೆ ಸಮನೆಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಆಮ್ಲ ನವಮಿಯ ದಿನದಂದು ಮಾಡಿದ ಪುಣ್ಯ ಕಾರ್ಯಗಳು ಎಂದಿಗೂ ಮುಗಿಯುವುದಿಲ್ಲ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ದಿನದಂದು ದಾನ, ಪೂಜೆ, ತಪಸ್ಸು, ಸೇವೆ ಹೀಗೆ ಯಾವುದೇ ಶುಭ ಕಾರ್ಯ ಮಾಡಿದರೂ ಅದರ ಪುಣ್ಯ ಹಲವು ಜನ್ಮಗಳವರೆಗೂ ಆ ವ್ಯಕ್ತಿಗೆ ಸಿಗುತ್ತದೆ. ಅಂದರೆ ಈ ದಿನ ಮಾಡಿದ ಶುಭ ಕಾರ್ಯದ ಫಲ ಶಾಶ್ವತ. ಈ ದಿನದಂದು ದ್ವಾಪರ ಯುಗ ಪ್ರಾರಂಭವಾಯಿತು ಮತ್ತು ಇಂದಿನಿಂದ ಶ್ರೀಕೃಷ್ಣನು ತನ್ನ ಬಾಲ್ಯದ ವಿನೋದವನ್ನು ಬಿಟ್ಟು ಮಥುರಾಕ್ಕೆ ಹೋದನು ಎಂದು ನಂಬಲಾಗಿದೆ. ಆಮ್ಲವು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಹಣ್ಣು ಹಾಗೂ ಎಲ್ಲ ದೇವರುಗಳು ನೆಲ್ಲಿಕಾಯಿ ಮರದಲ್ಲಿ ನೆಲೆಸಿದ್ದಾರೆ. ಆದ್ದರಿಂದ ಈ ಮರವನ್ನು ಪೂಜಿಸಲಾಗುತ್ತದೆ.
ಧಾತ್ರಿ ಪ್ರಾರ್ಥನೆ.
ಶ್ರೀ ಧಾತ್ರೀದೇವಿ ನಮಸ್ತುಭ್ಯಂ ಸರ್ವಪಾಪಕ್ಷಯಂಕರಿ ಪುತ್ರಾನ್ ದೇಹಿ ಮಹಾಪ್ರಾಜ್ಞೆ ಯಶೋ ದೇಹಿ ಬಲಂಚ ಮೇ. ಪ್ರಜ್ಞಾಂ ಮೇಧಾಂಚ ಸೌಭಾಗ್ಯಂ ವಿಷ್ಣುಭಕ್ತಿಂಚ ಶಾಶ್ವತೀಂ ನಿರೋಗಂ ಕುರು ಮಾಂ ನಿತ್ಯಂ ನಿಷ್ಪಾಪಂ ಕುರು ಸರ್ವದಾ.
ಧಾತ್ರೀದೇವಿಯ 21 ನಾಮಗಳು.
ಓಂ ಧಾತ್ರೇ ನಮಃ. ಓಂ ಶಾಂತ್ಯೈ ನಮಃ. ಓಂ ಕಾಂತ್ಯೈ ನಮಃ. ಓಂ ಮೇಧಾಯೈ ನಮಃ. ಓಂ ಕಲ್ಯಾಣ್ಯೈ ನಮಃ. ಓಂ ವಿಷ್ಣುಪತ್ನ್ಯೈ ನಮಃ. ಓಂ ಮಹಾಲಕ್ಷ್ಮ್ಯೈ ನಮಃ. ಓಂ ಪ್ರಕೃತ್ಯೈ ನಮಃ. ಓಂ ಇಂದಿರಾಯೈ ನಮಃ. ಓಂ ಸುಧೃತ್ಯೈ ನಮಃ. ಓಂ ರಮಾಯೈ ನಮಃ. ಓಂ ಲೋಕಮಾತ್ರೇ ನಮಃ. ಓಂ ಅಬ್ಧಿತನಯಾಯೈ ನಮಃ. ಓಂ ಗಾಯತ್ರೈ ನಮಃ. ಓಂ ಸಾವಿತ್ರೈ ನಮಃ. ಓಂ ವಿಶ್ವರೂಪಾಯೈ ನಮಃ. ಓಂ ಸುರೂಪಾಯೈ ನಮಃ. ಓಂ ಕಮನೀಯಾಯೈ ನಮಃ. ಓಂ ಅವ್ಯಕ್ತಾಯೈ ನಮಃ. ಓಂ ಕಮಲಾಯೈ ನಮಃ. ಓಂ ಜಗದ್ಧಾತ್ರೇ ನಮಃ.
ಶ್ರೀ ಕಾರ್ತೀಕ ದಾಮೋದರ ಆಶೀರ್ವಾದ ಫಲ ಸಿದ್ಧಿರಸ್ತು.